ಬೆಂಗಳೂರಿನಲ್ಲಿ ಗ್ರ್ಯಾಂಡ್ ಶೋರೂಮ್ ಉದ್ಘಾಟನೆಯೊಂದಿಗೆ ಮುಳಿಯ ಗೋಲ್ಡ್ ಅಂಡ್ ಡೈಮಂಡ್ಸ್ ವಿಶ್ವ ದಾಖಲೆ ಸ್ಥಾಪಿಸಿದೆ. ಸಾವಿರದ ಒಂಬೈನೂರ ನಲವತ್ನಾಲ್ಕರಿಂದ ಎಂಬತ್ತೊಂದು ವರ್ಷಗಳ ಶ್ರೇಷ್ಠತೆಯ ಪ್ರಯಾಣದೊಂದಿಗೆ ಆಭರಣ ಕ್ಷೇತ್ರದಲ್ಲಿ ವಿಶ್ವಾಸಾರ್ಹ ಹೆಸರಾಗಿರುವ ಮುಳಿಯ ಗೋಲ್ಡ್ ಅಂಡ್ ಡೈಮಂಡ್ಸ್ ಡಿಕೆನ್ಸನ್ ರಸ್ತೆಯ ಮಣಿಪಾಲ್ ಸೆಂಟರ್ನಲ್ಲಿ ತನ್ನ ವಿಸ್ಮೃತ ಶೋರೂಮ್ ಅನ್ನು ಮಹತ್ವಾಕಾಂಕ್ಷೆಯ ವಿಶ್ವ ದಾಖಲೆ ಆಚರಣೆಯೊಂದಿಗೆ ಅದ್ದೂರಿಯಾಗಿ ಉದ್ಘಾಟಿಸಿತು. ಒಂದೇ ದಿನದಲ್ಲಿ ಸಾವಿರಕ್ಕೂ ಹೆಚ್ಚು ಗ್ರಾಹಕರನ್ನು ಸ್ವಾಗತಿಸುವ ಮೂಲಕ ಈ ಕಾರ್ಯಕ್ರಮವು ಗೋಲ್ಡನ್ ಬುಕ್ ಆಫ್ ವರ್ಲ್ಡ್ ರೆಕಾರ್ಡ್ಗೆ ಪ್ರವೇಶಿಸಿತು. ಇದು ಮುಳಿಯ ಅವರ ಕಲಾತ್ಮಕತೆ ಮತ್ತು ನಾವೀನ್ಯತೆಯ ಪರಂಪರೆಯನ್ನು ದೃಢಪಡಿಸಿತು. ವಿಸ್ಮೃತ ಶೋರೂಮ್ ಅನ್ನು ಖ್ಯಾತ ಸಿನಿಮಾ ಕಲಾವಿದ ಡಾಕ್ಟರ್ ರಮೇಶ್ ಅರವಿಂದ್ ಅವರು ಉದ್ಘಾಟಿಸಿದರು. ಅವರು ಸಾವಿರದ ಒಂದನೇ ಗ್ರಾಹಕರಾಗಲು ಸಂತೋಷ ವ್ಯಕ್ತಪಡಿಸಿದರು. ಇದು ಮುಳಿಯ ಅವರ ಮುಂದಿನ ಪ್ರಯಾಣಕ್ಕೆ ಹೊಸ ಆರಂಭವನ್ನು ಸೂಚಿಸುತ್ತದೆ. ಅವರು ಸಕಾರಾತ್ಮಕ ಪೋಷಕರ ಕುರಿತು ಸ್ಫೂರ್ತಿದಾಯಕ ಭಾಷಣದೊಂದಿಗೆ ಪ್ರೇಕ್ಷಕರನ್ನು ಉದ್ದೇಶಿಸಿ ಮಾತನಾಡಿದರು. ಆಚರಣೆಗೆ ಪ್ರತಿಷ್ಠೆ ಮತ್ತು ಉಷ್ಣತೆ ಎರಡನ್ನೂ ಸೇರಿಸಿದರು ಮತ್ತು ಸಭೆಯಿಂದ ಹೃತ್ಪೂರ್ವಕ ಮೆಚ್ಚುಗೆಯನ್ನು ಪಡೆದರು. ಈ ಮೈಲಿಗಲ್ಲಿನ ಬಗ್ಗೆ ಮಾತನಾಡಿದ ಅಧ್ಯಕ್ಷರಾದ ಶ್ರೀ ಕೇಶವ ಪ್ರಸಾದ್ ಮುಳಿಯ ಅವರು, ಎಂಟು ದಶಕಗಳಿಗೂ ಹೆಚ್ಚು ಕಾಲ ಮುಳಿಯ ಶುದ್ಧತೆ, ನಂಬಿಕೆ ಮತ್ತು ಕಾಲಾತೀತ ಕರಕುಶಲತೆಯನ್ನು ಪ್ರತಿನಿಧಿಸಿದೆ. ನಮ್ಮ ವಿಸ್ತೃತ ಬೆಂಗಳೂರಿನ ಶೋರೂಮ್ನಲ್ಲಿ ಗ್ರಾಹಕರ ಬಲವಾದ ಹಾಜರಾತಿಯನ್ನು ನೋಡಿ ನನಗೆ ಸಂತೋಷವಾಗಿದೆ. ಇದು ನಮ್ಮ ಮೌಲ್ಯಯುತ ಪೋಷಕರ ನಿರಂತರ ನಂಬಿಕೆ ಮತ್ತು ಬೆಂಬಲವನ್ನು ಪ್ರತಿಬಿಂಬಿಸುತ್ತದೆ. ಈ ಕಾರ್ಯಕ್ರಮದಲ್ಲಿ ವಿಶೇಷ ಅತಿಥಿಗಳಾಗಿ ಶ್ರೀ ಸುಬ್ರಹ್ಮಣ್ಯ ಭಟ್, ಶ್ರೀ ವೇಣು ಶರ್ಮಾ, ಬಿಗ್ ಬಾಸ್ ಕನ್ನಡ ಧ್ವನಿ ಕಲಾವಿದ ಬಡಕಿಲ ಪ್ರದೀಪ್ ಮತ್ತು ಶ್ರೀ ಕೃಷ್ಣ ನಾರಾಯಣ ಮುಳಿಯ ಉಪಸ್ಥಿತರಿದ್ದರು. ವಿಶಿಷ್ಟ ಮತ್ತು ಹಗುರವಾದ ವಿನ್ಯಾಸಗಳಿಗೆ ಹೆಸರುವಾಸಿಯಾದ ಮುಳಿಯ ಆಭರಣ ಕರಕುಶಲತೆಯಲ್ಲಿ ಮಾನದಂಡಗಳನ್ನು ಸ್ಥಾಪಿಸುವುದನ್ನು ಮುಂದುವರಿಸಿದೆ.
ಸ್ವಾರಸ್ಯಕರವಾದ ಈವೆಂಟ್ ಇದು. ಅದು ಒಂದು ವಿಷಯವನ್ನು ಮಾಡ್ತೀವಿ, ಬೇರೆ ವಿಷಯ, ಆದರೆ ಹೇಗೆ ಮಾಡ್ತೀವಿ, ಯಾವ ರೀತಿ ಮಾಡ್ತೀವಿ ಅಂತ ಅನ್ನೋದಿದೆಯಲ್ಲ, ಇವ್ರು ಒಳಗೆ ಎಂಟ್ರಿ ಮಾಡಿದ್ದಾನೆ, ಆ ಕಾನ್ಸೆಪ್ಟ್ ಎಷ್ಟು ಚೆನ್ನಾಗಿ ನೋಡಿ. ಆ ಸುವಸ್ತುಗಳು ಅಂತ ಏನೇನು ಒಳ್ಳೆ ವಸ್ತುಗಳಿದೆಯೋ ಅದನ್ನೆಲ್ಲ ಒಳಗೆ ತಂದು ಆ ಇನಾಗ್ರೇಟ್ ಮಾಡಿದ ರೀತಿನೇ ಇಷ್ಟ ಆಯಿತು. ಎಂಬತ್ತೊಂದು ವರ್ಷಗಳ ಇತಿಹಾಸ ಇರುವಂಥ ಬ್ರ್ಯಾಂಡ್ ಇದು. ಅದೇ ಪ್ರೂಫ್ ರೀ, ಅದಕ್ಕಿಂತ ಗುಣಮಟ್ಟಕ್ಕೆ ಬೇರೆ ಏನು ಪ್ರೂಫ್ ಬೇಕು? ಎಂಬತ್ತೊಂದು ವರ್ಷಗಳು ಒಂದು ಬ್ರ್ಯಾಂಡ್ ಉಳಿಯುತ್ತೆ ಅಂದರೆ ಅದೇ ಆ ಗುಣಮಟ್ಟದ ಬಗ್ಗೆ ಮಾತಾಡುತ್ತೆ. ಇವತ್ತು ಸಾವಿರ ಗ್ರಾಹಕರನ್ನ ಒಂದೇ ಜಾಗದಲ್ಲಿ ಒಂದೇ ದಿನ ಕರೆದು ಒಂದು ರೆಕಾರ್ಡ್ ಮಾಡ್ತಿದ್ದಾರೆ ಇವರು. ಎನಿ ಬಿಸ್ನೆಸ್, ಅದು ಗೋಲ್ಡ್ ಬಿಸ್ನೆಸ್ ಅಂತಲ್ಲ, ನಿಮ್ಮ ಬಿಸ್ನೆಸ್ ಇರ್ಬೋದು, ನನ್ನ ಬಿಸ್ನೆಸ್. ಬಿಸ್ನೆಸ್ ಅಂದರೆ ಏನು? ಗ್ರಾಹಕರನ್ನ ಪಡೆಯೋದು, ಗ್ರಾಹಕರನ್ನ ಉಳಿಸ್ಕೊಳ್ಳೋದು, ಗ್ರಾಹಕರ ಸಂಖ್ಯೆಯನ್ನು ಹೆಚ್ಚು ಮಾಡೋದು, ಅಷ್ಟೇ ಬಿಸ್ನೆಸ್ ಅನ್ನೋದು. ಅದನ್ನು ಇಷ್ಟು ಚೆನ್ನಾಗಿ ಮಾಡ್ಕೊಂಬಂದಿದ್ದಾರೆ ಅಂದರೆ ಅದಕ್ಕೆ ಕಾರಣ ಇವರು ಇವ್ರು ಎಂಬತ್ತೊಂದು ವರ್ಷ ಉಳಿದಿದ್ದಾರೆ ಅಂದರೆ ಅದು ಬರೀ ಅದು ಒಂದಿನ ಎರಡು ದಿನ ಅಂದರೆ ಚಪ್ಪಾಳೆ ಹೊಡೆದು ಬಿಡ್ತಾರೆ ಜನ. ಎಂಬತ್ತೊಂದು ವರ್ಷ ಅಂದರೆ ಆ ಚಪ್ಪಾಳೆ ನಂಬಿಕೆಯಾಗಿ ಮಾರ್ಪಾಡಾಗಬೇಕು. ಹಾಗಾಗಿ ಮುಳಿಯ ಅನ್ನೋದು it's a brand name, ನಂಬಿಕೆಗೆ ಅರ್ಹ ಒಂದು ಬ್ರ್ಯಾಂಡ್ ಆಗಿದೆ. ಅದಕ್ಕೆ ಕಾರಣ ಅದ್ರ ಹಿಂದಿರೋ ಜನ. Of course any brand brand ಕಾರಣನೇ ಅದು ಹಿಂದಿರೋ ಜನ. ಇವರಿಬ್ಬರು ಬ್ರದರ್ಸು ಕೇಶವ ಪ್ರಸಾದ್ ಅವರು ಮತ್ತು ಕೃಷ್ಣನಾರಾಯಣ ಅವರು, ಇವರಿಬ್ಬರು ಎಷ್ಟು ಎಫಿಷಿಯೆಂಟ್ ಅಂದರೆ ನನಗೆ ಭಾಳ ಇಷ್ಟ ಆಗುತ್ತೆ. ಒಂದು ಅವರ ಎಫಿಷಿಯನ್ಸಿ, ಇನ್ನೊಂದು ಅವರ ಎಥಿಕ್ಸು, ಎರಡೂ ಭಾಳ ಇಷ್ಟ ಆಗುತ್ತೆ. ಹಾಗಾಗಿ ಇವರಿಬ್ಬರ ನೇತೃತ್ವದಲ್ಲಿ ಮುಳಿಯ ಬ್ರ್ಯಾಂಡ್ ಇನ್ನಷ್ಟು ಮತ್ತಷ್ಟು ಬೆಳಿಬೇಕು ಅನ್ನೋದು ನನ್ನ ಆಸೆ. ಇಂಥ ಬ್ರ್ಯಾಂಡ್ಗೆ ಬ್ರ್ಯಾಂಡ್ ಅಂಬಾಸಿಡರ್ ಆಗಿರೋದು ನನಗಂತೂ ಭಾಳ ಖುಷಿ ಕೊಟ್ಟಿದೆ. ಗ್ರಾಹಕರು ಒಂದು ಬ್ರ್ಯಾಂಡ್ಗೆ ಅಭಿಮಾನಿಗಳಾಗಬೇಕು ಸರ್. ಅದು ಅದು ಯಾವಾಗ ಆಗ್ತಾರೆ ಹೇಳಿ? ಗ್ರಾಹಕರು ಒಂದು ಬ್ರ್ಯಾಂಡಿಂದ ಇನ್ನೊಂದು ಬ್ರ್ಯಾಂಡ್ಗೆ ಆರಾಮಾಗಿ ಜಂಪ್ ಮಾಡಿಬಿಡ್ತಾರೆ. ಅವ್ರ ಬ್ರ್ಯಾಂಡ್ ಅಭಿಮಾನಿ ಯಾವಾಗ ಆಗೋದು ಅಂದರೆ ಈ ಥರ ವಿಷಯಗಳು ನಡೆದಾಗ. ಅದ್ರಲ್ಲಿ ಪ್ರಾಡಕ್ಟ್ ಭಾಳ ಅದ್ಭುತವಾಗಿರಬೇಕು, ಫಸ್ಟ್ ಆಫ್ ಆಲ್ ಗುಣಮಟ್ಟ ಅದ್ಭುತವಾಗಿರಬೇಕು. ಆ್ಯಂಡ್ ಅವ್ರು ಬಂದಾಗ ಇವ್ರು ಯಾವ ಥರ ಸೇವೆ ಮಾಡ್ತಾರೆ, ಯಾವ ಥರ ಸರ್ವಿಸ್ ಮಾಡ್ತಾರೆ, ಹೇಗೆ ಸ್ಪಂದಿಸ್ತಾರೆ ಅನ್ನೋದ್ರ ಮೇಲೆ ಅದು ಹೋಗುತ್ತೆ. ಇಲ್ಲಾಂದ್ರೆ ಬರೀ ಗ್ರಾಹಕರು ಶಿಫ್ಟ್ ಆಗ್ತಾನೆ ಇರ್ತಾರೆ ಒಂದು ಬ್ರ್ಯಾಂಡಿಂದ ಇನ್ನೊಂದು ಬ್ರ್ಯಾಂಡಿಗೆ. ಅವರು ಮುಳಿಯ ಗ್ರಾಹಕರ ಯಾಕೆ ಉಳಿತಾರೆ ಅಂದರೆ, ಆ ಲಾಯಲ್ಟಿ ಯಾಕೆ ಬರುತ್ತೆ ಅಂದರೆ ಇವ್ರು ಕೊಡುವಂಥ ಪ್ರಾಡಕ್ಟ್ ಕ್ವಾಲಿಟಿ ಮತ್ತು ಆ ಸೇವೆ.
ನಮಃ. ಪುತ್ತೂರು ಒಡೆಯ ಪುತ್ತೂರು ಮಹಾಲಿಂಗೇಶ್ವರನ ಸ್ಮರಿಸುತ್ತಾ ಇವತ್ತು ಕರ್ನಾಟಕದ ರಾಜಧಾನಿಯಲ್ಲಿ ಮಳಿಗೆಯನ್ನ, ವಿಸ್ತೃತ ಮಳಿಗೆಯನ್ನ ನಮ್ಮ ರಾಯಭಾರಿಯಂತಹ ಆದಂತಹ ಮುಳಿಯ ಸಂಸ್ಥೆಯ ರಾಯಭಾರಿಯಾದಂತಹ ರಮೇಶ್ ಅರವಿಂದ್ ಅವರು ಗ್ರಾಹಕರಿಗೆ ಸಮರ್ಪಿಸಿದ್ದಾರೆ. ಬೆಳಿಗ್ಗೆ ಜಾಗತಿಕ ಹಿಂದೂ ಇಕನಾಮಿಕ್ ಫೋರಂನ ಜಾಗತಿಕ ಅಧ್ಯಕ್ಷರಾದಂತಹ ಸ್ವಾಮಿ ವಿಜ್ಞಾನಾನಂದಜಿಯವರು ದೀಪೋಜ್ವಲನ ಮಾಡಿ ನಮಗೆ ಚಾಲನೆಯನ್ನು ನೀಡಿದ್ದಾರೆ, ಆಶೀರ್ವಾದ ಮಾಡಿದ್ದಾರೆ. ಈ ಸಂದರ್ಭ ನಮ್ಮ ಎಲ್ಲ ಗ್ರಾಹಕರು, ವಿಶೇಷವಾಗಿ ಲಕ್ಷಕ್ಕೂ ಮಿಕ್ಕಿ ಇರುವಂತಹ ನಮ್ಮ ಎಲ್ಲ ಗ್ರಾಹಕರನ್ನ ರೆಪ್ರೆಸೆಂಟೇಟಿವ್ ಆಗಿ ಸಹಸ್ರಕ್ಕೂ ಮಿಕ್ಕಿ ಗ್ರಾಹಕರು ಇವತ್ತು ಇಲ್ಲಿ ಬಂದು ನಮ್ಮನ್ನು ಖರೀದಿ ಮಾಡಿ ಆಶೀರ್ವಾದಿಸಲಿದ್ದಾರೆ. ಅವರು ಈ ಎಂಬತ್ತೊಂದು ವರ್ಷ ನಮ್ಮೊಟ್ಟಿಗೆ ಹೆಜ್ಜೆ ಹಾಕಿದ್ದಾರೆ. ಮುಂದೆ ಶತಮಾನಕ್ಕೂ ಮಿಕ್ಕಿ ಈ ಸಂಸ್ಥೆ ಮುಂದುವರಿಲಿಕ್ಕೆ ಅವರು ನಮಗೆ ಆಶೀರ್ವಾದ ಮಾಡಿ ಒಟ್ಟೆ ಒಟ್ಟಿಗೆ ಹೆಜ್ಜೆ ಹಾಕಬೇಕು ಅಂತೇಳಿ ಈ ಸಂದರ್ಭದಲ್ಲಿ ಕೇಳ್ಕೊಳ್ತಾ ಇದ್ದೇನೆ. ನಮಸ್ತೆ.